ANMR ನ್ಯೂಸ್ಗೆ ಸ್ವಾಗತ.
ಬಹುಶಃ ಆ ರೀತಿ ಸಂಸ್ಕೃತಿ ಇದ್ದಿರ್ತಕ್ಕಂಥದ್ದು ಹಿಂದಿನ ಅವಧಿಯಲ್ಲಿ. ಕಂಪನಿಗಳನ್ನು ಮಾಡಿಕೊಂಡು ಜಿಲ್ಲೆಯಲ್ಲಿ ಪ್ಯಾಕೇಜು ಗುತ್ತಿಗೆಗಳನ್ನು ಸ್ವಂತ ಕಂಪನಿಗಳಿಗೆ ತೆಗೆದುಕೊಂಡಿರ್ತಕ್ಕಂಥದ್ದು ಅವರು. ಯಾರನ್ನು ಯಾರು ನೇಮಿಸಿಲ್ಲ. ಅಧಿಕಾರಿಗಳಿದ್ದಾರೆ, ಜಿಲ್ಲಾ ಮಟ್ಟದ ಅಧಿಕಾರಿಗಳಿದ್ದಾರೆ. ಅಧಿಕಾರಿಗಳು ಯಾರಿದ್ದಾರೆ ಇವತ್ತು ಅವರನ್ನ ಕೇಳಬೇಕು. ಹಿಂದೆ ಯಾವ ರೀತಿ ವ್ಯವಸ್ಥೆ ಇತ್ತು, ಚಿಕ್ಕಬಳ್ಳಾಪುರ ಉತ್ಸವಕ್ಕೆ ಯಾರ ಹತ್ರ ಎಷ್ಟು ವಸೂಲಿ ಆಯಿತು, ಶಿವೋತ್ಸವಕ್ಕೆ ಎಷ್ಟು ವಸೂಲಿ ಆಯಿತು, ಜಿಲ್ಲಾ ಪಂಚಾಯಿತಿ ತಾಲೂಕ್ ಪಂಚಾಯಿತಿ ಚುನಾವಣೆಗಳಿಗೆ ಯಾರ್ಯಾರಿಂದ ಎಲ್ಲೆಲ್ಲಿ ಯಾವ್ಯಾವ ಪೊಲೀಸ್ ಸ್ಟೇಷನ್ನಿಂದ ಎಲ್ಲೆಲ್ಲಿ ವಸೂಲಿ ಆಯಿತು, ಯಾವ್ಯಾವ ಗುತ್ತಿಗೆ ಕಾಮಗಾರಿಗಳಿಗೆ ಎಲ್ಲೆಲ್ಲಿ ವಸೂಲಿ ಆಯಿತು, ಬಹುಶಃ ಎಲ್ಲ ಮಾಹಿತಿ ಅವರಿಗೆ ಇದೆ. ಈ ಕಾಮಾಲಿ ರೋಗ ಬಂದವರಿಗೆ ಒಂದು ರೀತಿ ಇಡೀ ಪ್ರಪಂಚನೇ ಒಂದು ರೀತಿ ಏನೋ ಏನು ಬಣ್ಣ ಅದು, ಹಳದಿ ಬಣ್ಣ, ಹಳದಿ ಬಣ್ಣ, ಯೆಲ್ಲೋ ಕಲರ್, ಹಳದಿ ಬಣ್ಣ ಇದ್ದಂಗೆ ಬಹುಶಃ ಆ ಭ್ರಮೆಯಲ್ಲಿ ಅವ್ರು ಇದ್ದಾರೆ. ಬಹುಶಃ ನನಗೆ ಏನೋ ಅನ್ಸುತ್ತೆ, ಸಂಸದರಾಗಿ ಅವರು ಆಯ್ಕೆ ಆಗಿರ್ತಕ್ಕಂಥದ್ದು ಅವರಿಗೆ ತೃಪ್ತಿ ತಂದಿಲ್ಲ. ಅವರಿಗೆ ಎಲ್ಲೋ ಒಂದು ಕಡೆ ಜಿಲ್ಲೆಯಲ್ಲಿ ನನ್ನ ಹಿಡಿತ ಹೋಯ್ತು, ನನಗೆ ಬರ್ತಾ ಇದ್ದಂಥ ವರಮಾನ ಹೊಟ್ಟೋಯ್ತು, ಇದು ಯಾಕೆ ಈ ರೀತಿ ಆಯಿತು ಅಂತಕ್ಕಂಥದ್ದು. ಯಾಕಂದರೆ ಯಾವುದು ಮುಚ್ಚಿಡ್ತಕ್ಕಂಥ ಪರಿಸ್ಥಿತಿ ಇಲ್ಲಿಲ್ಲ. ನನ್ನ ಕಾರ್ಯವೈಖರಿ 1 ವರ್ಷ 8 ತಿಂಗಳಕ್ಕಿಂತ ಮೇಲೆ ನನ್ನ ಕಾರ್ಯವೈಖರಿ ತಾವು ಹತ್ತಿರದಿಂದ ಗಮನಿಸಿದ್ದೀರಿ. ಎಲ್ಲಿ ಯಾವ ರೀತಿ ನಾನು ನಡ್ಕೊಂಡಿದ್ದೇನೆ, ಯಾವ ರೀತಿ ನಡೆ ಇದೆ, ಆ ರೀತಿ ಪ್ರೌಢ ಸಂಸ್ಕೃತಿ ಆ ಥರ ಇದರಲ್ಲಿ ನಾನು ಪಾಲ್ಗೊಂಡಿದ್ದೀನ ಅಂತಕ್ಕಂಥದ್ದು ನಿಮಗೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಅದರಿಂದ ಅವರಿಗೆ ಇಲ್ಲ ಮಾನಸಿಕವಾಗಿ ಅಸ್ವಸ್ಥರಾಗಿರ್ಬೇಕು, ಇಲ್ಲ ದಿಲ್ಲಿಯಲ್ಲಿ ಅವರ ನಿರೀಕ್ಷೆ ಮಟ್ಟಕ್ಕೆ ಅವರಿಗೆ ಅಲ್ಲಿ ಕೊರೋನಾ ಸಂದರ್ಭದಲ್ಲಿ ಏನು ಸಂಪಾದನೆ ಇತ್ತು, ಕೊರೋನಾ ಸಂದರ್ಭದಲ್ಲಿ ಸತ್ತಂಥ ಜನರ ಪ್ರಾಣಗಳ ಮೇಲೆ ಹಣ ಲೂಟಿ ಮಾಡಿದಂಥ ಕೆಲಸವನ್ನು ಮಾಡಿದರು. ಬಹುಶಃ ಆ ರೀತಿ ಈಗ ಅವರಿಗೆ ಅನುಕೂಲ ಆಗದೆ ಇರೋದ್ರಿಂದ ಬಹುಶಃ ಅದಕ್ಕೆ ಭಾಳ ನೋವಾಗಿ ಎಲ್ಲರೂ ನನ್ನ ಹಾಗೆ ಇರ್ತಾರೆ, ನನ್ನ ಏನು ಕನ್ನಡಿಯಲ್ಲಿ ನೋಡಿದಾಗ ನನ್ನ ಪ್ರತಿಬಿಂಬನೇ ಎಲ್ಲರೂ ಅಂತಕ್ಕಂಥ ಭಾವನೆಯಲ್ಲಿ ಅವ್ರು ಇದ್ದಾರೆ ಅಂತ ಕಾಣ್ತದೆ. ಬಹುಶಃ ನಮಗೂ ಅವ್ರಿಗೂ ಭಾಳಷ್ಟು ಅಜಗಜಾಂತರ ಇದೆ. ನಮ್ಮ ಇಲಾಖೆ ಬಗ್ಗೆನೂ ಅವ್ರು ಮಾತಾಡಿರ್ತಕ್ಕಂಥದ್ದಿದೆ. ನರ್ಸಿಂಗ್ ಟ್ರಾನ್ಸ್ಫರಲ್ಲಿ ಇರ್ಬೋದು, ಇಲ್ಲ ಸ್ಪೆಷಲ್ ರಿಕ್ರೂಟ್ಮೆಂಟು ಡೆಂಟಲ್ ಡಾಕ್ಟರ್ಸ್ನ ರಿಕ್ರೂಟ್ಮೆಂಟ್ ಮಾಡಿದಾಗ ಎಷ್ಟು ನಿಗದಿ ಮಾಡಿದರು, ಒಂದೊಂದು ವೈದ್ಯಕೀಯ ಆಸ್ಪತ್ರೆಗೆ ಅಸಿಸ್ಟೆಂಟ್ ಪ್ರೊಫೆಸರ್ಸ್ ಅಪಾಯಿಂಟ್ಮೆಂಟಲ್ಲಿ ಎಷ್ಟು ವರ್ಷದ ಸಂಬಳ ನೀವು ನೇರವಾಗಿ ಕೇಳಿ ಈಸ್ಕೊಂಡ್ರಿ, ಈ ರೀತಿ ಏನಾದರೂ ಉದಾಹರಣೆಗಳು ನಮ್ಮ ಇಲಾಖೆಯಲ್ಲಿದ್ದರೆ ದಯವಿಟ್ಟು ತನ್ನಿ, ನನ್ನ ಮುಂದೆ ತನ್ನಿ. ನನ್ನ ಹಂತದಲ್ಲೇ ಯಾವುದೇ ರೀತಿ ನಾನು ಆತ್ಮಸಾಕ್ಷಿಗೆ ಅನುಗುಣವಾಗಿ ಹೇಳ್ತೇನೆ, ಎಲ್ಲಿ ಬೇಕಾದ್ರೂ ಬಂದು ನಿಂತು ಹೇಳಲಿಕ್ಕೆ ರೆಡಿ. ನಾವು ಆ ರೀತಿ ಸಂಸ್ಕೃತಿ ಇಲ್ಲ.
ನಮ್ಮ ಉನ್ನತ ಶಿಕ್ಷಣ ಇಲಾಖೆಯಲ್ಲಿ ಸಂಬಂಧಪಟ್ಟಂಥ ಕಾಲೇಜುಗಳವ್ರು ಕೇಳಬೇಕು. ಆ ರೀತಿ ಏನಾದರೂ ಇದ್ದರೆ ಖಂಡಿತ ಮುಚ್ಚಿಡುವಂಥದ್ದಕ್ಕೆ ಅವಕಾಶ ಇಲ್ಲ. ಯಾರೂ ಆ ರೀತಿ ಮುಚ್ಚಿಡ್ತಕ್ಕಂಥದ್ದಕ್ಕೆ ಸಾಧ್ಯ ಇಲ್ಲ. ಬಹುಶಃ ಅವರಿಗೆ ಬೇಜಾರಾಗಿರ್ಬೋದು, ಏನು ಇವ್ರೇನು ಮಾಡ್ಕೊಳ್ತಾ ಇಲ್ವಲ್ಲ, ಏನಾದರೂ ಮಾಡಿಕೊಂಡು ನನಗೇನಾದರೂ ಕೊಡ್ಬೋದಿತ್ತಲ್ವಾ ಅಂತಕ್ಕಂಥ ಬಹುಶಃ ಏನೋ.